Hello friends, welcome to Geetha Samsara Santhe. ಬರೀ ಎರಡೇ ಪದಾರ್ಥ ಸಾಕು ನೋಡಿ ಈ ಲಿಪ್ ಬಾಮ್ ಮಾಡಲು. ತುಂಬಾ ಚೆನ್ನಾಗಿ ಸೂಪರಾಗಿ ವರ್ಕ್ ಆಗುತ್ತೆ. ನಿಮ್ಮ ತುಟಿ ಎಷ್ಟೇ ಕಪ್ಪಾಗಿರಲಿ, ಒಡೆದ ತುಟಿಯಾಗಿದ್ರೂ ಸಹಿತ ತುಟಿಯ ಬಣ್ಣವನ್ನು ಚೇಂಜ್ ಮಾಡಿ ತುಂಬಾ ಸಾಫ್ಟ್ ಆಗೋ ಹಾಗೆ ಮಾಡುತ್ತೆ. ನ್ಯಾಚುರಲ್ ಆದಂಥ ಕಲರನ್ನು ತುಟಿಗೆ ಕೊಡುತ್ತೆ. ತುಂಬ ಜನಕ್ಕೆ ಕಪ್ಪು ತುಟಿಯಾಗಿರುತ್ತೆ, ಏನು ಮಾಡಿದ್ರೂ ತುಟಿಯ ಕಪ್ಪು ಕಲರ್ ಹೋಗ್ತಾನೆ ಇರೋದಿಲ್ಲ. ಅದ್ರ ಜೊತೆಗೆ ಇವಾಗ ಚಳಿಗಾಲ ಬಂತು, ತುಟಿಗಳು ಒಡೆದೇ ಇರುತ್ತೆ. ಕೆಲವರಿಗೆ ಚಳಿಗಾಲ ಮಳೆಗಾಲ ಯಾವುದೇ ಕಾಲ ಇದ್ರೂ ಸಹಿತ ಯಾವಾಗಲೂ ತುಟಿ ಸೀಳಿರುತ್ತೆ. ಅಂಥವರು ಈ ಮನೆಮದ್ದನ್ನು ಒಂದು ಸಲ ಅಪ್ಲೈ ಮಾಡಿ ನೋಡಿ, ತುಟಿ ಎಷ್ಟು ಸಾಫ್ಟ್ ಆಗುತ್ತೆ, ಸ್ಮೂತ್ ಆಗುತ್ತೆ, ಎಷ್ಟು ಚೆನ್ನಾಗಿ ಕಲರ್ ಬರುತ್ತೆ ಅಂತ. ಇವಾಗ ನಾವು ನಾನು ಮಾರ್ಕೆಟಲ್ಲಿ ಸಿಗುವಂಥ ಗುಲಾಬಿ ಹೂವನ್ನ ತಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಮನೆಯಲ್ಲೇ ಬೆಳೆದಂಥ ಗುಲಾಬಿ ಹೂವು ಇದ್ರೆ ತುಂಬಾ ಒಳ್ಳೆಯದು. ಅದು ತುಂಬಾ ಒಳ್ಳೆಯ ಪರಿಮಳ ಇರುತ್ತೆ. ಅದರಲ್ಲೂ ಪಿಂಕ್ ಕಲರ್ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ನೀವು ಈ ಗುಲಾಬಿ ಹೂವಿನ ಪೆಟಲ್ಸನ್ನು ಬಿಟ್ ಬಿಡಿಸ್ಕೋಬೇಕು ನೋಡಿ. ಈ ರೀತಿ ಒಂದು ಮೂರಿಂದ ನಾಲ್ಕು ಗುಲಾಬಿ ಹೂ ಪೆಟಲ್ಸ್ ಆದರೆ ಸಾಕಾಗತ್ತೆ. ಇಲ್ಲಿ ನಾನು ಹೇಳ್ತಿರೋದು ಒಬ್ಬರಿಗೆ, ನೀವು ಮನೇಲಿ ತುಂಬ ಜನ ಇದ್ದರೆ ಇನ್ನೂ ಜಾಸ್ತಿ ಬೇಕಾದರೆ ಮಾಡ್ಕೊಳ್ಬೋದು. ನೋಡಿ, ಇಷ್ಟು ಪೆಟಲ್ಸನ್ನು ನಾನು ಬಿಡಿಸ್ಕೊಂಡಿದ್ದೀನಿ. ತುಂಬಾ ನ್ಯಾಚುರಲ್ ಆಗಿ ನಾವು ಲಿಪ್ ಬಾಂಬನ್ನು ಮಾಡ್ಕೊಳ್ಬೋದು. ನಮ್ಮ ತುಟಿಗೆ ತುಂಬಾ ಒಳ್ಳೆ ಕಲರನ್ನು ಕೊಡುತ್ತೆ. ಇವಾಗ ನೋಡಿ, ಈ ಥರ ಕುಟ್ಟಾಣಿ ಇದ್ದರೆ ಆ ಪೆಟಲ್ಸನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾವು ಅದನ್ನು ಜಜ್ಕೋಬೇಕು. ಫ್ರೆಂಡ್ಸ್, ಈ ರೀತಿ ಲಿಪ್ ಬಾಮ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ತುಟಿಗೆ ಒಳ್ಳೆ ನ್ಯಾಚುರಲ್ ಕಲರ್ ಬರುತ್ತೆ. ಮತ್ತು ನಿಮ್ಮ ತುಟಿ ಸೀಳೋದಿಲ್ಲ. ಎಂಥ ಚಳಿಗಾಲ ಬಂದಿದ್ರೂ ಸಹಿತ ತುಟಿ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಈ ರೀತಿ ನಾವು ಕ್ರಷ್ ಮಾಡಿದ್ರೆ ಸಾಕು. ನಿಮ್ಗೆ ತೋರಿಸ್ತೀನಿ ನೋಡಿ. ತುಂಬಾ ನೈಸ್ ಆಗಬೇಕು ಅಂತ ಏನಿಲ್ಲ ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಇದನ್ನು ಒಂದು ಬೌಲಿಗೆ ತೆಗೆಯೋಣ. ಇವಾಗ ಎರಡನೇ ಪದಾರ್ಥ ನಾವೇನು ಸೇರಿಸ್ಬೇಕು ಅಂದರೆ ಕೊಬ್ಬರಿ ಎಣ್ಣೆಯನ್ನು ನಾನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಪ್ಯೂರ್ ಆದಂಥ ಕೊಬ್ಬರಿ ಎಣ್ಣೆ ಇದ್ದರೆ ತುಂಬಾ ಒಳ್ಳೆಯದು. ಇಲ್ಲಿ ನಾನು ಎರಡರಿಂದ ಮೂರು ಸ್ಪೂನ್ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಒಂದು ಲೆಕ್ಕ ಹೇಳ್ಬೋದು ಅಂದರೆ ಈ ಗುಲಾಬಿ ಹೂವಿನ ಪೆಟಲ್ಸ್ ಇದೆಯಲ್ಲ, ಅದು ಮುಳುಗುವಷ್ಟು ಕೊಬ್ಬರಿ ಎಣ್ಣೆ ಆದರೆ ಸಾಕು. ತುಂಬ ಜಾಸ್ತಿ ಯೂಸ್ ಮಾಡೋದು ಬೇಡ. ಮುಂದೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಈಗ ಸ್ಪೆಷಲ್ ವ್ಯಾಕ್ಯೂಮ್ ಕ್ಲೀನರ್ ಬಗ್ಗೆ ತಿಳಿಸ್ತೀನಿ, ನೋಡ್ಕೊಂಡು ಬನ್ನಿ.
ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು AGARO Supreme Cordless Stick Vacuum Cleaner.
Friends, ಇದನ್ನು ಅನ್ಬಾಕ್ಸ್ ಮಾಡಿ ಇದರೊಳಗಡೆ ಏನಿದೆ ಅಂತ ನೋಡೋಣ. ನೋಡಿ, ಇದರಲ್ಲಿ ಯೂಸರ್ ಮ್ಯಾನ್ಯುವಲ್ ಮತ್ತು ವಾರಂಟಿ ಕಾರ್ಡ್ ಇದೆ. ಈಗ ಇದರ ಮೇನ್ ಯೂನಿಟ್ ಅಂದರೆ ಇದೆ ನೋಡಿ, vacuum head, motorised scrolling brush ಇದೆ ನೋಡಿ. ಇವಾಗ ಇದ್ರ ಜೊತೆಗೇನೆ ಮ್ಯಾಟ್ರಸ್ ಬ್ರಷ್ ಕೂಡ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಸೇರಿಕೊಂಡು ಎಕ್ಸ್ಟೆನ್ಷನ್ ಟ್ಯೂಬ್ ಕೂಡ ಇದೆ. ಇದ್ರ ಜೊತೆಗೆ two in one multipurpose tool ಇದೆ. ಇದು ನೋಡಿ ಕ್ರೇವಿಸ್ ಟೂಲ್.
ಜೊತೆಗೆ ಎಕ್ಸ್ಟರ್ನಲ್ ಫಿಲ್ಟರ್ ಕೂಡ ಇದೆ. ಡಾಕಿಂಗ್ ಸ್ಟೇಷನ್ ನೋಡಿ ಇದು. ಇದನ್ನು ನಾವು ಗೋಡೆಗೆ ಫಿಕ್ಸ್ ಮಾಡಿಕೊಂಡು ವ್ಯಾಕ್ಯೂಮ್ ಕ್ಲೀನರನ್ನು ಇಟ್ಕೊಳ್ಬೋದು. ಇದ್ರ ಜೊತೆ ಚಾರ್ಜರನ್ನು ಕೊಟ್ಟಿರ್ತಾರೆ. ಇವಾಗ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಈ ವ್ಯಾಕ್ಯೂಮ್ ಹೆಡ್ಡಿಗೆ ಕ್ರೇವಿಸ್ ಟೂಲನ್ನು ಫಿಕ್ಸ್ ಮಾಡಿಕೊಂಡು ಸೋಫಾದ ಇಂತಹ ಸಂಧಿಗಳಲ್ಲಿರುವಂತಹ ಧೂಳನ್ನು ತೆಗಿಬಹುದು. ಇದಕ್ಕೆ two in one multipurpose ಟೂಲ್ಸನ್ನು fix ಮಾಡಿಕೊಂಡು ಎಲ್ಲ ರೀತಿಯ ಧೂಳು ಕಸವನ್ನು ಕ್ಲೀನ್ ಮಾಡ್ಕೊಳ್ಬೋದು. ನಾವು ಸೋಫಾವನ್ನು ಫರ್ನಿಚರನ್ನು ಕ್ಲೀನ್ ಮಾಡುವಾಗ ನೋಡಿ ಈ ಬ್ರಷನ್ನು ಉಪಯೋಗ ಮಾಡಬೇಕು. ತುಂಬ ಚೆನ್ನಾಗಿ ಕಸ ಎಲ್ಲ ಕ್ಲೀನ್ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ. ಅದೇ ರೀತಿ ನಾವು ನೆಲವನ್ನು ಕ್ಲೀನ್ ಮಾಡಬೇಕಾದ್ರೆ ಈ ಬ್ರಷನ್ನು ಹಿಂದಕ್ಕೆ ಸರಿಸಬೇಕು. ಇನ್ನು ಕೈಗೆ ಸಿಗದೇ ಇರುವ ಜಾಗವನ್ನು ಕ್ಲೀನ್ ಮಾಡುವಾಗ ಈ ಎಕ್ಸ್ಟೆನ್ಷನ್ ಟ್ಯೂಬನ್ನು ಫಿಕ್ಸ್ ಮಾಡಿಕೊಂಡು ಅದರ ತುದಿ ಭಾಗದಲ್ಲಿ ನಿಮಗೆ ಬೇಕಾದ ಅಟ್ಯಾಚ್ಮೆಂಟನ್ನು ಫಿಕ್ಸ್ ಮಾಡಿಕೊಂಡು ಉಪಯೋಗಿಸಬಹುದು. ಇವಾಗ ನೋಡಿ, ಈ ಮ್ಯಾಟ್ರೆಸ್ ಬ್ರಷನ್ನು ಉಪಯೋಗಿಸ್ಕೊಂಡು ಸೋಫಾವನ್ನು ಮ್ಯಾಟ್ರೆಸನ್ನು ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೋದು ನೋಡಿ. ಇವಾಗ ಇದಕ್ಕೆ ಸ್ಕ್ರೋಲಿಂಗ್ ಬ್ರಷನ್ನು ಫಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಬ್ರಷ್ ಎಷ್ಟು ಚೆನ್ನಾಗಿ ರೋಲ್ ಆಗ್ತಾ ಇದೆ ಅಂಥೇಳಿ. ನೋಡಿ, ಈ ಸ್ಕ್ರೋಲಿಂಗ್ ಬ್ರಷ್ಷಿಗೆ ಎರಡು ವೀಲ್ ಇದೆ. ಇದನ್ನು ನಾವು ಫಿಕ್ಸ್ ಮಾಡಿಕೊಂಡು ಕಾರ್ಪೆಟನ್ನು ಹಾಗೂ ನೆಲದ ಮೇಲಿರುವ ಧೂಳನ್ನು ಕಸವನ್ನು ಕ್ಲೀನ್ ಮಾಡ್ಕೊಳ್ಬೋದು ನೋಡಿ. ಇದರಲ್ಲಿ ಎಲ್ ಇ ಡಿ ಲೈಟ್ ಕೂಡ ಇದೆ.
ಹಾಗಾಗಿ.
ಹಾಗಾಗಿ ಕತ್ತಲೆ ಇರುವ ಪ್ರದೇಶಗಳಲ್ಲೂ ಸಹ ಇದನ್ನು ನಾವು ಸುಲಭವಾಗಿ ಉಪಯೋಗಿಸಬಹುದು. ಈ ವ್ಯಾಕ್ಯೂಮ್ ಹೆಡ್ನ ಹಿಂಭಾಗದಲ್ಲಿ ಒಂದು ಬಟನ್ ಇದೆ ನೋಡಿ, ಇದನ್ನ ಪ್ರೆಸ್ ಮಾಡಿ ನಾವು ಸ್ಪೀಡನ್ನು ಕಂಟ್ರೋಲ್ ಮಾಡಬಹುದು. ಇವಾಗ ನೋಡಿ, ಈ ವ್ಯಾಕ್ಯೂಮ್ ಹೆಡ್ನಲ್ಲಿ ಎಷ್ಟೊಂದು ಕಸ ಧೂಳು ಇದೆ ಅಂತ ಹೇಳಿ ಇದನ್ನು ಈ ರೀತಿ ಪುಷ್ ಮಾಡಿ ಈ ಯೂನಿಟ್ನಲ್ಲಿರುವ ಮುಚ್ಚಳವನ್ನು ಓಪನ್ ಮಾಡಿ ಕಸವನ್ನು ನಾವು ಈ ರೀತಿ ಹೊರ ತೆಗಿಬೋದು. ಈಗ ಇದನ್ನು ಚಾರ್ಜ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈ ಬ್ಯಾಟರಿಯನ್ನು ಸುಲಭವಾಗಿ ಈ ರೀತಿ ಡಿಟ್ಯಾಚ್ ಮಾಡಿ ಕೆಳಭಾಗದಲ್ಲಿರುವ ಸ್ಲಾಟ್ನಲ್ಲಿ ಚಾರ್ಜ್ ಕೇಬಲನ್ನು ಫಿಕ್ಸ್ ಮಾಡಿ ಚಾರ್ಜ್ ಮಾಡಬಹುದು. ಫಸ್ಟ್ ಟೈಮ್ ಅಂದರೆ ಸ್ಟಾರ್ಟಿಂಗಲ್ಲಿ ನಾವು ಇದನ್ನು ಐದು ಗಂಟೆ ಚಾರ್ಜ್ ಮಾಡಬೇಕು. ಬೇರೆ ವ್ಯಾಕ್ಯೂಮ್ ಕ್ಲೀನರ್ಗೂ ಈ ಅಗ್ಯಾರೋ ಕಾರ್ಡ್ಲೆಸ್ ಸ್ಟಿಕ್ ವ್ಯಾಕ್ಯೂಮ್ ಕ್ಲೀನರ್ಗೂ ಡಿಫ್ರೆನ್ಸ್ ಏನು ಅಂದರೆ, ಇದನ್ನು ಚಾರ್ಜ್ ಮಾಡಿಕೊಂಡು ಎಲ್ಲಿ ಬೇಕಾದರೂ ನಾವು ಇದನ್ನು ತೆಗೆದುಕೊಂಡು ಹೋಗ್ಬೋದು. ಇದರ ಬೈಯಿಂಗ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡಿ, ತುಂಬಾ ಉಪಯೋಗಕ್ಕೆ ಬರುತ್ತೆ.
ಇವಾಗ ನಾವು ಈ ಪೇಸ್ಟನ್ನು ಡಬಲ್ ಬಾಯ್ಲರ್ ಸಿಸ್ಟಮಲ್ಲಿ ಆ ಮೆಥಡಲ್ಲಿ ನಾವು ಇದನ್ನು ಬಿಸಿ ಮಾಡ್ಕೋಬೇಕು. ನೋಡಿ, ಒಂದು ಪಾತ್ರೆಯಲ್ಲಿ ನಾನು ತಣ್ಣೀರನ್ನು ಹಾಕಿ ಆ ನೀರು ಕುದಿಯೋ ಟೈಮಲ್ಲಿ ಈ ಬೌಲನ್ನು ನಾನು ಇಡ್ತಾ ಇದ್ದೀನಿ ನೋಡಿ. ಇದರಲ್ಲೇ ಇದು ಚೆನ್ನಾಗಿ ಬಿಸಿಯಾಗಬೇಕು. ನೀವು ಈ ಮಿಶ್ರಣವನ್ನು ಹಾಕಿದ್ದೀರಲ್ಲ ಗಾಜಿನ ಬೌಲು ಸ್ವಲ್ಪ ದಪ್ಪ ಇರಬೇಕು, ಅಂದರೆ ಗಟ್ಟಿ ಇರಬೇಕು. ತೆಳುವಾದಂಥ ಗಾಜಿನ ಬೌಲ್ ತೊಗೊಳ್ಬೇಡ್ರಿ. ಒಂದು ವೇಳೆ ಗಾಜಿನ ಬೌಲ್ ಇಲ್ಲ ಅಂದರೆ ನೀವು ಸ್ಟೀಲಿನ ಬೌಲನ್ನಾದರೂ ತೊಗೊಳ್ಬೋದು.
ಇವಾಗ ನೋಡಿ.
ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಗುಲಾಬಿ ಹೂವಿನ ಬಣ್ಣ ಸಹಿತ ಚೇಂಜ್ ಆಯಿತು, ಮತ್ತು ಇದರಲ್ಲಿರುವಂಥ ಆಯಿಲ್ ಕಲರ್ ಸಹಿತ ಚೇಂಜ್ ಆಗ್ತಾ ಇದೆ ಅಲ್ವಾ. ಇವಾಗ ಸ್ಟವನ್ನು ಆರಿಸ್ಬಿಡಿ. ಇವಾಗ ಇದು ತಣ್ಣಗಾದ್ಮೇಲೆ ಒಂದು ಈ ರೀತಿ ಚಿಕ್ಕದಾದಂಥ ಯಾವ್ದಾದ್ರು ಬಾಕ್ಸ್ ಇದ್ದರೆ, ಗಾಜಿನ ಬಾಟಲ್ ಇದ್ದರೆ ಅದಕ್ಕೆ ನೀವು ಹಾಕ್ಕೊಳ್ಳಿ. ನೋಡಿ, ಇದನ್ನೇನು ಸೋಸಬೇಕು ಅಂತ ಇಲ್ಲ, ನಾವು ಫಿಲ್ಟ್ರ್ ಮಾಡೋದೇ ಬೇಡ. ಡೈರೆಕ್ಟಾಗಿ ಸ್ವಲ್ಪ ತಿಳಿಯಾದ ಆಯಿಲನ್ನು ನೋಡಿ ಈ ರೀತಿ, ಅದ್ರ ಜೊತೆ ಗುಲಾಬಿ ಹೂವಿನ ಪೆಟಲ್ಸು ಇರಬೇಕು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ರೀತಿ ನೀವು ತೆಗೆದು ಈ ಥರ ಬಾಟಲ್ಗೆ ಹಾಕ್ಕೊಳ್ಳಿ. ಈ ಲಿಪ್ ಬಾಮನ್ನು ನೀವು ಒಂದು ಐದು ನಿಮಿಷದಲ್ಲೇ ಮಾಡ್ಕೊಂಡು ಬಿಡ್ಬೋದು ನೋಡಿ. ಬರೀ ಎರಡು ಪದಾರ್ಥ ಆದರೆ ಸಾಕು. ಈಗ ಉಳಿದಂಥ ಗುಲಾಬಿ ಹೂವಿನ ಪೇಸ್ಟ್ ಇದೆಯಲ್ಲ, ಇದನ್ನು ನಿಮ್ಮ ಫೇಸಿಗೆ, ಇಡೀ ಬಾಡಿಗೂ ಸ್ಕ್ರಬ್ಬರಾಗಿ ನೀವು ಯೂಸ್ ಮಾಡ್ಕೊಳ್ಬೋದು. ಅದನ್ನು ಬಿಸಾಕೋದೇನು ಬೇಡ. ಇವಾಗ ನಾವು ಈ ರೀತಿ ತಿಳಿಯಾದಂಥ ಆಯಿಲನ್ನು ತೆಗೆದುಕೊಂಡಿದ್ದೀವಲ್ಲ, ಇದನ್ನು ಒಂದು ತಣ್ಣಗಿರುವ ಪ್ರದೇಶದಲ್ಲಿ, ಕೂಲಾಗಿರುವ ಪ್ರದೇಶದಲ್ಲಿ ನೀವು ಹಾಗೆ ಇಡಬೇಕು. ಇಲ್ಲಾಂದರೆ ನೀವು ಫ್ರಿಜ್ಜಲ್ಲಿ ಒಂದು ಎರಡು ನಿಮಿಷ ಇಟ್ಟರೆ ಸಾಕು, ಬೇಗ ಗಟ್ಟಿಯಾಗತ್ತೆ. ಇವಾಗ ನೀವು ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಲಿಪ್ ಬಾಮ್ ತಯಾರಾಗಿದೆ ಅಂತ ಹೇಳಿ. ಈ ಲಿಪ್ ಬಾಮನ್ನು ಮಕ್ಕಳಿಗೂ ನೀವು ಅಪ್ಲೈ ಮಾಡ್ಬೋದು. ತುಂಬಾ ಮಕ್ಕಳಲ್ಲಿ ತುಟಿ ಸೀಳ್ತಾ ಇರುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ. ಮತ್ತು ಚಿಕ್ಕ ಮಕ್ಕಳಿಗೆ ನಾವು ಇವಾಗಿಂದನೇ ಇದನ್ನು ಅಪ್ಲೈ ಮಾಡ್ತಾ ಬಂದರೆ ಮಕ್ಕಳ ತುಟಿ ಕಪ್ಪಾಗೋದಿಲ್ಲ, ದೊಡ್ಡವರಾದರೂ ತುಂಬ ಚೆನ್ನಾಗಿ ಪಿಂಕಾಗಿ ಹಾಗೆ ಉಳಿಯುತ್ತೆ. ತುಟಿ ಸೀಳಿದ್ರೆ, ತುಟಿಯಲ್ಲಿ ಡ್ರೈ ಸ್ಕಿನ್ ಆಗಿದ್ರೆ ತುಟಿ ತುಂಬಾ ಕಪ್ಪಾಗಿರುತ್ತೆ. ಕೆಲವರು ಪದೇ ಪದೇ ಲಿಪ್ಸ್ಟಿಕ್ ಯೂಸ್ ಮಾಡೋದ್ರಿಂದಲೂ ಕಪ್ಪಾಗಿರುತ್ತೆ. ಇಲ್ಲ ಕೆಲವರಿಗೆ ಕಪ್ಪು ತುಟಿ ಇದ್ರೂ ಸಹಿತ ಇದನ್ನು ಅಪ್ಲೈ ಮಾಡ್ತಾ ಬಂದರೆ ತುಟಿ ಪಿಂಕ್ ಕಲರ್ ಬರುತ್ತೆ, ತುಂಬಾ ಚೆನ್ನಾಗಾಗುತ್ತೆ, ಸಾಫ್ಟ್ ಆಗುತ್ತೆ. ಇದನ್ನು ಪುರುಷರು ಸಹಿತ ಯೂಸ್ ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಬರೀ ಎರಡು ಪದಾರ್ಥದಿಂದ ನ್ಯಾಚುರಲ್ ಆದಂಥ ಲಿಪ್ ಬಾಮನ್ನು ಹೇಗೆ ತಯಾರಿ ಮಾಡ್ಬೋದು ಅಂತೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರೂ ಧನ್ಯವಾದಗಳು. ಅವಶ್ಯಕತೆ ಇರೋವರೆಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.